ರಚನೆ ಪಾರ್ವತಿ ಶಾಸ್ತ್ರಿ, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ಓಡುವೆ ಎಲ್ಲಿಗೆ ಪೇಳೆಲೆ ದಾರಿಗ, ಕಾಡಿದೆಯೇನೋ ಕಳವಳವು, ಹೇಡಿಯ ತೆರದಲಿ ಮರಳುವೆಯೇತಕೆ, ಮೂಡಿತೆ ಮನದಲಿ ತಳಮಳವು. ಓಡುವೆ ಎಲ್ಲಿಗೆ ಪೇಳೆಲೆ ದಾರಿಗ, ಹಿಂದಕ್ಕೆ ಹೆಜ್ಜೆಯ ನಿರಿಸಲು ಮನದಲಿ ಬಂದಿತೆ ಬೇಡದ ಗೊಂದಲವು, ಮುಂದಡಿ ಇಡುತ್ತಲಿ ಛಲದಲಿ ಸಾಗಲು ಮುಂದಕ್ಕೆ ಸಿಗಲಿರುವುದು ಗೆಲುವು. ಓಡುವೆ ಎಲ್ಲಿಗೆ ಪೇಳೆಲೆ ದಾರಿಗ, ಸೋಲಿನ ಭಯದಲ್ಲಿ ಹಿಂದಕ್ಕೆ ಸರಿದಯತೆ ಕಾಲದ ಜೊತೆ ಹೊಂದಿಸಿ ನಡಿಗೆ, ನಾಳೆಯ ಚಿಂತನೆಯೊಂದಿಗೆ ಸಾಗಿರಿ ಬಾಳಿನ ಪಯಣದಿ ಗುರಿಯೆಡೆಗೆ. ಓಡುವೆ ಎಲ್ಲಿಗೆ ಪೇಳೆಲೆ ದಾರಿಗ, ಸಮಯವು ನಿಲ್ಲದೆ ಸರಿಯುತ್ತಲಿರುವುದು ಗಮನವು ಬೇಕಿದೆ ಪ್ರತಿಗಳಿಗೆ. ಸುಮನಸ ಭಾವದಿ ಕಾರ್ಯವನೆಸಗಲು ತಮವದು ಸರಿಯುತ ಜಯವೇ ಮಗೆ, ಜಯವೇ ಮಗೆ. ಓಡುವೆ ಎಲ್ಲಿಗೆ ಪೇಳೆಲೆ ದಾರಿಗ, ಕಾಡಿದೆಯೇನೋ ಕಳವಳವು, ಕಾಡಿದೆಯೇನೋ ಕಳವಳವು.